ಹಾರೈಸಿ ಸೆಯಲಿ ನನ್ನ ದೇವಿ ಕಾಣುವಳು, ಸುಮಪಾನವೇ ಅವಳಾಗುತ್ತ ನನ್ನ ದೇಹ ಸೇರಿದಳು, ಉಸಿರಾಟಕ್ಕೆ ವಿಷವಾಗುತ್ತ ನನ್ನ ಜೀವ ಹೀರಿದಳು.
ಸೆರೆ ಕುಡಿಬೇಕ್ರಿ, ಕುಡಿದ್ ಮಜಾ ಮಾಡ್ಬೇಕ್ರಿ. ಕುಡುಕ್ರಂತ ಯಾರಿಗಂತಾರ ಗೊತ್ತೇನ್ರಿ? ಕೆರಿ ತಾಂಡ ಬಸ್ ಸ್ಟ್ಯಾಂಡ್ ಮುಕ್ಕೊಂಡಿರ್ತಾರಲ್ರಿ, ಅವ್ರಂತ್ರು ಪಕ್ಕಾ ಕುಡುಕ್ರಿ. ತನ್ನ ಮನಿದ ಬಗ್ಗೆ ವಿಚಾರ ಮಾಡ್ಕೊಳಂಗಿಲ್ರಿ ಅವ್ರ, ದೇಶದ ಬಗ್ಗೆ ವಿಚಾರ ಮಾಡ್ತಾರ್ರಿ ಅವ್ರ. ಅಲ್ರಿ ಇವ್ನವನ ಈ ರಸ್ತಾದಾಗ ಒಂದ್ ಎರಡ ಹೆಣ್ಣು ನಾಯಿಗಳ ತೆಕ್ಕಿ ಬಿದ್ದಾವಲ್ರಿ ಯಪ್ಪ ಅಂತೀನಿ. ಇವಾಗ ಸ್ವಲ್ಪನಾದ್ರ ಮಾನ ಮರ್ಯಾದೆ ಐತಿಲ್ಲೋ ನಿಮಗಂತೀನಿ. ಎಲ್ಲಿ ಬೇಕಾದಲ್ಲಿ ಗಾಬು ಗುಬ್ಬು ಗಾಬು ಗುಬ್ಬು ಅಂತ ಸುರ್ರ ಮಾಡ್ಬಿಡ್ತಾರಲ್ರಿ ಅಪ್ಪ.
ನಾವಿನ್ನ ಏನ್ ಮಾಡಕತ್ತಿದ್ವಿ, ನೀ ಬಂದೆಲ್ಲ ಹಾ ಮಾಡ್ಬಿಟ್ಟಿ, ಎಲ್ಲ ಕೆಡ್ಸಿದಿ.
ನಾ ಬಂದ್ರೆ ಏನಾತ ಅರಣ ಪಾರ್ವತಿ, ನೀವು ಮಾಡುದನ್ನ ಮಾಡ್ರಿ.
ಅಲ್ಲ, ನೀನು ಮನುಷ್ಯನ ದನನ?
ಶಿವ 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 ಶಿವ. ನಾ ದನ ಆಗಿದ್ರ ನೀವು ಕುಚು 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 ಮಾಡುದ ನಾ ಯಾಕೆ ನೋಡ್ತಿದ್ನೋ ತಂದೆ.
ಅಂದ್ರ ಈ ಸದ್ಯ ಮತ್ ದೇವ್ರ ಬಂದ ಏನೇನ ಕನಸ್ನ್ಯಾಗ?
ಏ ಹುಚ್ಚಿ, ದೇವರ್ ತಗೊಂಡ್ ನಾವೇನ್ ಮಾಡೋನು? ನಮ್ಮ ಕನಸಿನಾಗ ದೇವತೆ ಬಂದು ಒಳ್ಳೆ ಆಫರ್ ಕೊಟ್ಟಾಳ ನನಗ.
ಹೌದಾ? ಮತ್ತ ಮುಂದ
ಮುಂದಿನ ಸುದ್ದಿ ಬೀಡ್ಸಂಗು ಬಾಳ ದಿಪ್ಪಾಗಿನಂತ ಹೇಳಿ ದಿನ ಮುಂಜಾನೆ ವಾಕಿಂಗ್ ಹೋಗಿನ. ಅಲ್ಲಿ ಒಂದು ಸುಂದರವಾದ ಹುಡುಗಿ ಬಂದ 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 ಬಂದ
ಬಂದ ಬಂದ ಬಂದ ಮುಂದೇನೇನ್ ಮಾಡಿದಳು ಹೇಳು ಮಗನ.
ಅವಾಗ ತಡ್ಕೊಳಕ್ ಆಗೋದ್ ನೋಡ ಸುಮ್ರೆ.
ಲೇ ಮಗನ, ಮುಂದೇನ್ ಮಾಡ್ತಾಳೆ? ನಾನು ಸುಸ್ತವಾಗಿ ಕಾಟದ ಮೇಲೆ ತಲೆ ಗುಂಬ ಚಕ್ಕಿ ಬಡ್ಕೊಂಡ್ ಮಲ್ಕೊಂಡಿದ್ನೆ. ಒಂದು ಸುಂದರವಾದ ಹುಡುಗಿ ಬಂದ ನನ್ನ ಮೈ ಮೇಲೆ ಬಿದ್ದ ಒಂದ ಸವನ.
ಆ ಒಂದ ಸೋನ ಮುಂದೆ
ಮುಂದಿನ ಕೇಳಬೇಡ ನನ್ನ ಸುಂದ್ರಿ, ಮುಂದೆ ಕೇಳಿದಿ ಅಂದ್ರ ಬಾಳ ಎಡವಟ್ಟಾಕೈತಿ. ಆಕಿ ಆಕಿಂದ ನಾ ತೆಗ್ದೀನಿ, ನಂದ ಆಕಿ ತೆಗ್ದಾಳ. ಒಮ್ಮೆ ಇಬ್ರು ತೆಕ್ಕಿ ಬಡ್ಕೊಂಡ್ ಸುರ್ನ ಮಾಡ್ಕೊಂಡ್ ಬಿಟ್ಟು ನೋಡ.
ಯವ್ವ ಥೂ, ಏನು
ಹಂಗ ಅದ ನಾಯಿ ಕುಣ್ಣೆಗಳು ಹೆಂಗ್ ಸಿಕ್ಕೊಂಡಿರ್ತಾವಲ್ಲ ಹಂಗ ಸಿಕ್ಕೊಂಡ್ ಬಂದಿದ್ವು.
ಮಾಮ ನೀವು ಬಚ್ಚರು, ನೀನು ಸಣ್ಣ ಓದಿ ಅಂತ ಎಲ್ಲ ಕೇಳ್ಬಾರ್ದು. ಓ
ಏ ಹುಡುಗಿ, ನಾ ಸಣ್ಣವಲ್ಲ ದೊಡ್ಡವನಾದೀನಿ,
ದೊಡ್ಡ ನೀ.
ಮತ್ತೇನ್ ಸಣ್ಣ ಕಾಣಕತ್ತೀನಿ? ಏ ಹುಡುಗಿ, ನೀ ಆದಿ ಬಾಳ ದಪ್ಪ.
ಆ ಹೌದೌದು.
ಹೌದು
ಮುಂದ ಮುಂದ ಕಟ್ಟಿ
ಕಟ್ಟಿಲ್ಲೇನಾ? ಏ ಬಾಯಾರ, ನೀ ಆದಿ ದೊಡ್ಡ ಗಾಲಿ ಟಯರ. ಜಾಡ್ಸ್ ಅಂದ್ರ ಜಾಡ್ಸ್ ಬಿಡ ಒಂದ್ ಇರ್ಲಿ.
ಯಾರು ಬೇಡ ಅಂದ್ರ ಹೊಡಿ ಒಂಬತ್ತ.
ಹೊಡಿ ಹೊಡಿ.